ನಮ್ ಡಿವೈಸ್ ಇದು ಗ್ಯಾಸ್ ಸೇಫ್ ಅಂತೇಳಿ. ಇದು ನಮ್ಮ ಮನೆಯಲ್ಲಿರೋ ನಾರ್ಮಲ್ ರೆಗ್ಯುಲೇಟರ್. ನಾವು ಸಿಲಿಂಡರ್ ಯಾವ ರೀತಿ ಫಿಕ್ಸ್ ಮಾಡ್ತೀವಿ, ಸೇಮ್ ನಮ್ ಡಿವೈಸ್ಗೆ ಫಿಕ್ಸ್ ಮಾಡ್ಕೊಂಡ್ರೆ ಆಯ್ತು. ಇದನ್ನೇ ಸಿಲಿಂಡರ್ಗೆ ಫಿಕ್ಸ್ ಮಾಡ್ತೀವಿ. ಸಿಲಿಂಡರ್ ಇಂದ ಒಲೆವರೆಗೂ ಎಲ್ಲಾದ್ರೂ ಲೀಕೇಜಸ್ ಆದ್ರೆ ಆಟೋಮೆಟಿಕ್ ಗ್ಯಾಸ್ ಸಪ್ಲೈಸ್ ಬಂದ್ ಆಗುತ್ತೆ. ನೋಡಿ, ಈ ತರ ಆನ್ ಸಿಸ್ಟಮ್ ನಾಗೆ ಮಕ್ಕಳೇನಾದ್ರೂ ಪೈಪ್ ಎಳಿಬಹುದು, ಎಣ್ಣೆ ಜಿಡ್ ಬಿದ್ದು ಪೈಪ್ ಹೊರಗಡೆ ಬಂತು ಅಂದ್ರೆ ಆಟೋಮೆಟಿಕ್ ಗ್ಯಾಸ್ ಸಪ್ಲೈಸ್ ಬಂದ್ ಆಗುತ್ತೆ. ಅಷ್ಟೇ ಅಲ್ಲ, ಇಲ್ಲಿ ಏನಾದ್ರೂ ಪೈಪ್ ಕಚ್ಬೋದು ಅಥವಾ ಪೈಪ್ ಯೂಸ್ ಮಾಡಿ ಮಾಡಿ ಕ್ರ್ಯಾಕ್ಸ್ ಬರುತ್ತೆ ನೋಡಿ. ಈ ತರ ಆನ್ ಸಿಸ್ಟಮ್ ನಾಗೆ ಏನಾದ್ರೂ ಇಲಿ ಕಚ್ತು, ಹೋಲ್ ಆಯ್ತು ಅಂದ್ರೆ ಆಟೋಮೆಟಿಕ್ ಗ್ಯಾಸ್ ಸಪ್ಲೈಸ್ ಬಂದ್ ಆಗುತ್ತೆ. ಇಲ್ಲಿವರೆಗೆ ನಾವು ಪೈಪ್ ಲೀಕೇಜಸ್ ನೋಡಿದ್ವಲ್ಲ, ಕೆಲವೊಂದ್ ಟೈಮ್ ರೆಗ್ಯುಲೇಟರ್ ಹತ್ರ ಲೀಕೇಜ್ ಆಗುತ್ತೆ, ರೆಗ್ಯುಲೇಟರ್ ಫೇಲ್ಯೂರ್ಸ್ ಆಗ್ತವೆ. ನೋಡಿ, ಇದು ಆನ್ ಸಿಸ್ಟಮ್ ಇದೆ. ನಾನು ರೆಗ್ಯುಲೇಟರ್ನ ಹೊರಗಡೆ ತೆಗಿತಾ ಇದ್ದೀನಿ. ಸಿಲಿಂಡರ್ ಇಂದ ಗ್ಯಾಸೇ ಆಚೆ ಬರಲ್ಲ. ಎಲ್ಲದಕ್ಕಿಂತ ಮುಖ್ಯವಾಗಿ ಬಹಳಷ್ಟು ಲೀಕೇಜ್ ಆಗ್ಲಿಕ್ಕೆ ಕಾರಣ ಅಂದ್ರೆ ಇದರಲ್ಲಿ ಒಂದು ರಬ್ಬರ್ ವಾಷರ್ ಬರುತ್ತೆ ನೋಡಿ. ಇದರಿಂದ ಮ್ಯಾಕ್ಸಿಮಮ್ ಲೀಕೇಜ್ ಆಗ್ತಾ ಇದೆ. ನೋಡಿ, ವಾಷರ್ ಹೊರಗಡೆ ತೆಗ್ದಿದ್ದೀನಿ. ಆ ಟೈಮಲ್ಲಿ ನಮ್ ನಾರ್ಮಲ್ ರೆಗ್ಯುಲೇಟರ್ ಹಾಕಿದ್ರೆ ಈ ತರ ಲೀಕೇಜ್ ಆಗುತ್ತೆ. ಇದಕ್ಕೆ ನಮ್ ಡಿವೈಸ್ ಹಾಕ್ತೇನೆ ನೋಡಿ. ಸಿಲಿಂಡರ್ ಅಲ್ಲಿ ವಾಷರೇ ಇಲ್ಲ sir. Hundred percent safety. Without washer ನಾವು ಅಡಿಗೆ ಕೆಲಸ ಮಾಡ್ಕೋಬಹುದು. ಸಿಲಿಂಡರ್ ವಾಷರೇ ಇಲ್ಲ ಈಗ ನೋಡಿ. ಆ ಟೈಮಲ್ಲಿ ಏನಾದ್ರೂ ಲೀಕೇಜಸ್ ಆಯ್ತು, ಆಟೋಮೆಟಿಕ್ ಆಫ್ ಆಗುತ್ತೆ. ಸರ್, ನಮ್ ಡಿವೈಸ್ಗೆ ಮೂರು ವರ್ಷ ವಾರಂಟಿ ಇದೆ, ಮೂವತ್ತು ವರ್ಷ ಲೈಫ್ ಇದೆ. ಇಂಡೇನ್, ಎಚ್ ಪಿ, ಭಾರತ್ ಮೂರು ಸಿಲಿಂಡರ್ಗೆ ಹಾಕ್ಬೋದು. ನಮ್ ಡಿವೈಸ್ ಹಾಕಿ ಏನಾದ್ರೂ ಆಕ್ಸಿಡೆಂಟ್ಸ್ ಆದ್ರೆ ಇದಕ್ಕೆ ಅಪ್ ಟು ಹದಿನೈದು ಕೋಟಿ ರೂಪಾಯಿವರೆಗೂ ಇನ್ಸೂರೆನ್ಸ್ ಕವರೇಜ್ ಇದೆ. ಇದಕ್ಕೊಂದು ಮೀಟರ್ ಕೊಟ್ಟಿದ್ವಿ. ಅಪ್ರಾಕ್ಸಿಮೇಟ್ ನಾವು ಗ್ಯಾಸ್ ಕ್ವಾಂಟಿಟಿ ಖಾಲಿ ಆಗಿದ್ದು ನೀವೆಲ್ಲಾನು ನೋಡ್ಕೋಬಹುದು. ನಿಮ್ಮ ರೆಗ್ಯುಲೇಟರ್ ನೀವು ಸಿಲಿಂಡರ್ಗೆ ಹಾಕ್ತಿರಲ್ವಾ, ಸೇಮ್ ನಮ್ ಡಿವೈಸ್ ಹಾಕಿ ಮೇಲ್ಗಡೆ ನಿಮ್ ಮನೆ ರೆಗ್ಯುಲೇಟರ್ ಹಾಕೊಂಡ್ರೆ ಆಯ್ತು. ನೋಡಿ, ಡಿವೈಸು ರೆಗ್ಯುಲೇಟರ್ ಎಲ್ಲ ಆನ್ ಇದೆ, ಆದ್ರೂ ಇಲ್ಲಿ ಸಪ್ಲೈ ಇರಲ್ಲ. ಒಂದ್ ಸಿಲಿಂಡರ್ ಖಾಲಿ ಆದ ತಕ್ಷಣ ಹೊಸದ್ ಹಾಕ್ತಿರಲ್ವಾ, ಅವಾಗ ಮಾತ್ರ ಈ ಮುಳ್ಳು ನೋಡಿ ರೆಡ್ ಲೈನ್ಗೆ ಇದೆ. ಹೊಸ ಸಿಲಿಂಡರ್ ಹಾಕಿದಾಗ ಮಾತ್ರ ಈ ಮೀಟರ್ ಅನ್ನ ಎರಡ್ ಸಲ ನೀವು ಪ್ರೆಸ್ ಮಾಡ್ಕೊಂಡ್ರೆ ಆಯ್ತು. ಮುಳ್ಳು ಮೇಲೆ ಬಂತು, ಹೇಗ್ ಖಾಲಿ ಆಗುತ್ತೆ ಅಂತ ಕೆಳಗಡೆ ಬರುತ್ತೆ. ಪೂರ್ತಿ ಖಾಲಿ ಆದಾಗ ರೆಡ್ ಲೈನ್ ಬರುತ್ತೆ. ನಾವು ದಿನಾಲು ಇಲ್ಲೇ ಆನ್ ಅಂಡ್ ಆಫ್ ಮಾಡ್ಕೊಂಡ್ರೆ ಆಯ್ತು. ಆಕ್ಚುಲಿ ಎಂ ಆರ್ ಪಿ ಬಂದು ನಾಲ್ಕೂವರೆ ಸಾವಿರ ಇದೆ. ಹೊರಗಡೆ ಎಲ್ಲ ಇದನ್ನ ಎರಡೂವರೆ ಮೂರ್ ಸಾವಿರ ಈ ತರ ಎಲ್ಲ ಮಾರ್ತಾ ಇದಾರೆ. ಬಟ್ ನಾವು ಕಂಪನಿಯಿಂದ ಸ್ಟಾಲ್ ಮಾಡೋದ್ರಿಂದ ರೈತರಿಗೆ ಅನುಕೂಲ ಆಗ್ಲಿ ಅಂತೇಳಿ ಈ ಕೃಷಿ ಮೇಳಕ್ ಮಾತ್ರ ನಾವು ಸಾವಿರದ ಆರ್ನೂರು ರೂಪಾಯಿ, ತೌಸಂಡ್ ಸಿಕ್ಸ್ ಹಂಡ್ರೆಡ್ಗೆ ಕೊಡ್ತಾ ಇದೀವಿ. With composite G S T ಬಿಲ್ಲೇ ಕೊಡ್ತೀವಿ. ಇಲ್ಲೇ ಚೆಕ್ ಮಾಡಿ ಕೊಡ್ತೀವಿ. ನಿಮ್ ಕಡೆನೇ ಫಿಕ್ಸ್ ಮಾಡಿಸ್ತೀವಿ. ನೀವೇ ಮನೆಗೆ ತಗೊಂಡೋಗಿ ಹಾಕೋಬಹುದು. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ಸ್ ನಮ್ ಫ್ಯಾಮಿಲಿ ಸೇಫ್ಟಿಗೆ.